ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ರುಚಿಯಾದ ಒಂದು ಬದ್ನಿಕಾಯಿ ಎಣ್ಗಾಯಿ ಪಲ್ಯನ ತೋರಿಸ್ಲಿಕತ್ತೀನಿ. ಬದ್ನಿಕಾಯಿ ಅಂದರೆ ಯಾರಿಗಿಷ್ಟ ಹೇಳ್ರಿ? ಪಲ್ಯ ಎಲ್ಲರಿಗೂ ಇಷ್ಟ ಆಗ್ತದೆ. ಮತ್ತು ಜೋಳದ ಭಕ್ರಿ ಜೊತೆ ಅಂತೂ ಭಾಳ ಅಂದ್ರೆ ಭಾಳ ರುಚಿ ಇರ್ತದೆ. ಇದೇನದ ನೀವು ಚಪಾತಿ ಅನ್ನಕ್ಕೆ ಎಲ್ಲದಕ್ಕೂ ಹಚ್ಕೋಬೋದು. ಅಗದಿ ಈಸಿಯಾಗಿ ನಾವು ಕುಕ್ಕರ್ನೊಳಗೆ ಹೆಂಗೆ ಮಾಡ್ಕೋಬೇಕು ಅಂಬೋದನ್ನು ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ಈ ಇದಕ್ಕೆ ಏನೇನು ಸಾಮಾನು ಬೇಕು, ಹೆಂಗೆ ಮಾಡಿದೆ ಎಂಬುದನ್ನು ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣಂತ. ಇಲ್ಲೇ ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಈಗ ಇದಕ್ಕೇನದ ನಾನು ಒಂದು ಚಮಚದಷ್ಟು ಶೇಂಗಾ ಹಾಕ್ಲಿಕತ್ತೀನಿ. ಹಸಿ ಶೇಂಗಾನ ಇದ್ರೊಳಗೆ ಈಗ ಹುರ್ಕೋಣಂತ. ಇಲ್ಲೇ ಒಂದೂವರೆ ಚಮಚದಷ್ಟು ಎಳ್ಳು ತೊಗೊಂಡಿನಿ. ಒಂದು ಚಮಚ ಶೇಂಗಾ ತೊಗೊಂಡಿನಿ, ಒಂದೂವರೆ ಚಮಚ ಎಳ್ಳು ತೊಗೊಂಡಿನಿ. ಮತ್ತು ಇದೇನದ ಒಂದು ಸಣ್ಣ ತುಂಡು ಒಣ ಕೊಬ್ಬರಿ ತೊಗೊಂಡಿನಿ. ಇದನ್ನೇನದ ಸಣ್ಣಗೆ ತುಂಡು ಮಾಡಿ ಇಟ್ಕೊಂಡಿನಿ. ಇದನ್ನೇನದ ಇದ್ರೊಳಗೆ ಜೊತೆ ಹುರ್ಕೋಣಂತ. ಈಗ ಎಲ್ಲ ಹುರಿದಾವ ಇವು. ಇವನ್ನೇನದ ನಾನು ಒಂದು ಪ್ಲೇಟ್ ತೊಗೊಳಿಕತ್ತೀನಿ. ನೋಡ್ರಿ, ಎಲ್ಲ ಹುರಿದಾವ. ಈಗ ಅದ ಬೆಣ್ಣೆಗೆ ನಾನು ಒಂದು ಚಮಚದಷ್ಟು ಎಣ್ಣೆ ಹಾಕೊಳಕತ್ತೀನಿ. ಇದು ನೋಡ್ರಿ, ಒಂದು ಉಳ್ಳಾಗಡ್ಡಿ ನಾನು ಇಲ್ಲೇ ಉದ್ದಗೆ ಹೆಚ್ಕೊಂಡಿನಿ. ಇದನ್ನೇನದ ಎಣ್ಣೆಗೆ ಹಾಕಿ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೋಣ. ಇದನ್ನ ಕೆಂಪಾಗೋವರೆಗೂ ಏನದ ಹುರ್ಕೋಣ ಸ್ವಲ್ಪ. ಈಗ ನೋಡ್ರಿ, ಉಳ್ಳಾಗಡ್ಡಿ ಎಲ್ಲ ಏನದ ಚಲೋತ್ನಾಗೆ ಕೆಂಪಾಗ್ಯಾವ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇದನ್ನು ಏನದ ಒಂದು ಪ್ಲೇಟಿಗೆ ತಗೋಣ ಮತ್ತು ತಣ್ಣಗಾಗ್ಲಿಕ್ಕೆ ಬಿಡೋಣ ಅಂತ. ಇದು ನೋಡ್ರಿ, ಒಂದು ಮಿಕ್ಸರ್ ಜಾರ್ ತೊಗೊಂಡು ನಾನು. ಈಗ ಇದಕ್ಕೇನದ ಹುರ್ಕೊಂಡಿರ್ತೀವಲ್ಲ ಎಳ್ಳು, ಶೇಂಗಾ ಮತ್ತು ಕೊಬ್ಬರಿನ ಹಾಕೊಳಕತ್ತೀನಿ. ಮತ್ತು ತಣ್ಣಗಾದ್ಮೇಲೆ ಹಾಕೋಬೇಕಂದ್ರೆ ಪುಡಿ ಆಗ್ತದೆ, ಇಲ್ಲಾಂದ್ರೆ ಭಾಳ ಮುದ್ದೆ ಆಗಿಬಿಡ್ತದೆ ಬಿಸಿ ಇದ್ದಾಗ ಹಾಕೊಂಡ್ರೆ. ಅದನ್ನ ಹಾಕೊಂಡೇನಿ. ಒಂದು ಅರ್ಧ ಚಮಚದಷ್ಟು ಏನದ ಇದಕ್ಕೆ ಉಪ್ಪು ಹಾಕೊಳಕತ್ತೀನಿ. ಒಂದು ಎಸಳಷ್ಟು ಕರಿಬೇವು ಹಾಕೋಣ. ಒಂದು ಸ್ವಲ್ಪ ಏನದ ಕೊತ್ತಂಬರಿ ಹಾಕೊಳಕತ್ತೀನಿ. ಮೊದ್ಲಿಗೆ ಏನದ ಇದನ್ನ ಸಣ್ಣ ಮಾಡ್ಕೊಂಬರೋಣ. ಇದನ್ನ ಪುಡಿ ಮೊದಲು ಸಣ್ಣ ಮಾಡ್ಕೊಂಬಂದಿನಿ. ಈಗ ಇದಕ್ಕೇನದ ನಾವು ಉಳ್ಳಾಗಡ್ಡೆ ಏನು ಹುರ್ಕೊಂಡಿರ್ತೀವಲ್ಲ ಆ ಉಳ್ಳಾಗಡ್ಡೆ ಹಾಕೊಳಕತ್ತೀನಿ. ಒಂದು ಚಮಚದಷ್ಟು ಖಾರ ಪುಡಿ ಹಾಕೊಳಕತ್ತೀನಿ. ಒಂದು ಚಮಚ ನಾನು ಮಸಾಲೆ ಪುಡಿ ಮಾಡಿ ಹಾಕ್ಲಿಕತ್ತೀನಿ. ಅಂದ್ರೆ ಮನ್ಯಾಗ ಮಾಡಿದ್ದು ಏನು ಹುಳಿ ಪುಡಿ ಇರ್ತದಲ್ಲ ಮಸಾಲೆ ಪುಡಿ, ಅದನ್ನ ಹಾಕೊಳಕತ್ತೀನಿ ಒಂದು ಚಮಚದಷ್ಟು. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೊಳಕತ್ತೀನಿ. ಈಗ ಇನ್ನೊಮ್ಮೆ ಇದನ್ನೇನದ ಸಣ್ಣ ಮಾಡ್ಕೊಂಬರೋಣಂತ. ಇದು ನೋಡ್ರಿ, ಎಲ್ಲ ಸಣ್ಣಾಗ್ಯದ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು ಮತ್ತೆಲ್ಲ ಪುಡಿಗಳು. ಈಗ ಇದನ್ನೇನದ ಒಂದು ಪ್ಲೇಟಿಗೆ ತಗೋಣ. ನೋಡ್ರಿ, ಎಲ್ಲ ಪ್ಲೇಟ್ಗೆ ತೊಗೊಂಡು ನಾನು ಪುಡಿನ. ಈಗ ಇದಕ್ಕೆ ಲಾಸ್ಟ್ ಏನದ ಗುರ್ರೋಳ್ ಪುಡಿ ಹಾಕ್ಲಿಕತ್ತೀನಿ. ಇದು ಗುರೋಳ್ ಪುಡಿ ಮಾಡಿದ್ರಿಂದ ಮ್ಯಾಲೆ ಹಾಕ್ಲಿಕತ್ತೀನಿ. ನೀವು ಅಕಸ್ಮಾತ್ ಗುರಳ್ಳ ಇತ್ತಂದ್ರೆ ಈ ಪುಡಿ ಜೊತೆ ಹಾಕೊಂಡು ಪುಡಿ ಮಾಡ್ಕೋಬೋದು. ಇದನ್ನ ಪುಡಿ ಹಾಕಿಬಿಟ್ರೆ ಭಾಳ ಸಣ್ಣ ಆಗಿಬಿಡ್ತದೆ. ಹಿಂಗಾಗಿ ನಾನು ಇಲ್ಲೇ ಮ್ಯಾಲೆ ಹಾಕೊಳಕತ್ತೀನಿ. ಇದನ್ನೇನದ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇನದ ಇಲ್ಲೇ ಕಾಲು ಕೆ ಜಿ ನಾನು ಬದ್ನಿಕಾಯಿ ತೊಗೊಂಡಿನಿ. ತೊಗೊಂಡು ಸ್ವಚ್ಛ ತೊಳೆದ ಮೊದಲು ಆಮೇಲೆ ಹಿಂಗೇನದ ಹೋಳಾಗಿ ಹೆಚ್ಚಿಟ್ಕೊಂಡಿನಿ. ಮತ್ತು ಹುಳ ಅದು ಇದ್ರೆ ನೋಡ್ರಿ ತೊಗೋಬೇಕಾಗ್ತದೆ. ಇದು ಸ್ವಲ್ಪ ಇದು ಇತ್ತಂತ ಹೇಳಿ ನಾನು ಇಲ್ಲಿ ಅರ್ಧ ಕಟ್ ಮಾಡ್ಕೊಂಡಿನಿ. ಇವನೇನದ ಹಿಂಗೆ ಹೆಚ್ಚಿಟ್ಕೊಂಡಿನಿ.
ಇಲ್ಲೇ ಪುಡಿನೂ ರೆಡಿ ಆಗಿದೆ ಮತ್ತು ಬದ್ನಿಕಾಯಿನೂ ಹೆಚ್ಚಿಟ್ಕೊಂಡಿನಿ. ಈಗ ಇದಕ್ಕೇನಾದ ಬದ್ನಿಕಾಯಿ ಒಳಗೆ ಈ ಪುಡಿನ ತುಂಬ್ಕೊಳ್ಳೋಣ. ಚಲೋತ್ನಂಗೆ ಒತ್ತಿ ಒತ್ತಿ ತುಂಬ್ಕೊಳ್ಬೋದು. ಇದೇನಾದ್ರು ನೀವು ಪುಡಿನ ಹಿಂಗೆ ಮಾಡಿ ಇಟ್ಕೊಂಡ್ರೆ ಅಂದ್ರೆ ನೀವು ದಿಢೀರಾಗಿ ಅಂದ್ರೆ ಯಾವಾಗನ ಬೆಳಿಗ್ಗೆ ಸ ಅವಸರಿದ್ದಾಗ ಸ್ಕೂಲಿಗೆ ಹೋಗೋ ಮಕ್ಳಿಗೆ ಸ್ಕೂಲಿಗೆ ಹೋಗೋ ಮುಂದೆ ಹಿಂಗೇನಾದ ಪಲ್ಯ ಮಾಡ್ಕೋಬೋದು ನೀವು. ಹೋಳು ಪಲ್ಯನೂ ಮಾಡ್ಕೋಬೋದು, ಇಲ್ಲ ಅಂದ್ರೆ ಹಿಂಗೇನಾದ್ರು ತುಮ್ಗಾಯಿ ಪಲ್ಯನೂ ಮಾಡ್ಕೋಬೋದು ನೋಡ್ರಿ. ಈ ಪುಡಿ ರೆಡಿ ರೆಡಿ ಇತ್ತಂದ್ರೆ ಪಲ್ಯ ನಿಮಗೆ ಹತ್ತು ನಿಮಿಷದೊಳಗೆ ಪಲ್ಯ ರೆಡಿ ಆಗ್ತದೆ ನೋಡ್ರಿ. ಹಿಂಗೇನದ ಅಷ್ಟೂ ತುಂಬ್ಕೋಬೇಕಾಗ್ತದೆ. ಈಗ ನೋಡ್ರಿ, ಪಲ್ಯ ಮಾಡ್ಲಿಕ್ಕೆ ನಾನು ಗ್ಯಾಸ್ ಹೊತ್ತಿಸಿ ಕುಕ್ಕರ್ ಇಟ್ಕೊಂಡಿನಿ. ಕುಕ್ಕರ್ನೊಳಗೆ ದಿಢೀರಂತ ನಾವು ಮಾಡ್ಕೋಬೋದು. ಮತ್ತು ಇದು ಎಣ್ಣೆ ಹಾಕ್ಲಿಕತ್ತೀನಿ. ನಾ ಏನದ ಇದನ್ನು ಉಳ್ಳಾಗಡ್ಡಿ ಹುರ್ಕೊಂಡಿದ್ನಲ್ಲ ಅದೇ ಎಣ್ಣೆದ, ಇಲ್ಲೇ ಎಣ್ಣೆ ಹಾಕ್ಲಿಕತ್ತೀನಿ. ಸಾಸಿವೆ ಹಾಕೋಣ, ಜೀರಿಗೆ, ಇದು ಅರಿಶಿನ ಪುಡಿ ಹಾಕೋಣ, ಒಂದೆಸಳು ಕರಿಬೇವು ಹಾಕೋಣ. ಇದು ನೋಡ್ರಿ, ನಾನು ಒಂದು ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಕೊಂಡಿನಿ, ಅದನ್ನು ಹಾಕೊಳಕತ್ತೀನಿ ಇದಕ್ಕೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲೇ ಎರಡು ಟೊಮೆಟೊನ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ, ಅದನ್ನು ಹಾಕೋಣ. ಈಗ ಇಲ್ಲ ನಾನು ಅರ್ಧ ಚಮಚದಷ್ಟು ಉಪ್ಪು ಹಾಕಿಕತ್ತೀನಿ, ಯಾಕಂದ್ರೆ ಪುಡಿ ಮಾಡ್ಕೊಂಡಾಗ ನಾ ಅದಕ್ಕೊಂದು ಅರ್ಧ ಚಮಚ ಹಾಕಿದ್ದೆ. ಮತ್ತು ಈಗ ಇದನ್ನದ ಇದು ರುಚಿಗೆ ತಕ್ಕಷ್ಟು ಇಲ್ಲಿ ಉಪ್ಪು ಹಾಕೋಣ. ಅಂದ್ರೆ ಟೊಮೆಟೊನು ಬೇಯ್ತದೆ, ಉಳ್ಳಾಗಡ್ಡಿನೂ ಬೇಯ್ತದೆ ಮತ್ತು ಉಪ್ಪುನು ಕರೆಕ್ಟ್ ಆಗ್ತದೆ. ಮಿಕ್ಸ್ ಮಾಡ್ಕೊಂಡು ಇದನ್ನ. ಈಗ ನೋಡ್ರಿ, ಉಳ್ಳಾಗಡ್ಡಿ ಟೊಮೆಟೊ ಬೆಂದದ. ಈಗಿಲ್ಲ ನಾನು ಇಲ್ಲಿದ ಬದ್ನಿಕಾಯಿನ ತುಂಬ್ಕೊಂಡಿರ್ತೀವಲ್ಲ, ಇವನ್ನ ಹಾಕೊಳಕತ್ತೀನಿ ನೋಡ್ರಿ. ಸ್ವಲ್ಪ ಪುಡಿ ಉಳ್ದದ ತುಂಬಿದ್ದೆಲ್ಲಾನು. ಈ ಪುಡಿನ ಏನದ ಈಗ ನಾನು ಇದಕ್ಕೆ ಹಾಕೋತೀನಿ. ಅಂದ್ರೆ ಗ್ರೇವಿನೂ ಗಟ್ಟಿಯಾಗಿ ಬರ್ತದೆ, ಚಲೋ ಆಗ್ತದೆ. ಉಳ್ದದ್ದೇನಾದ ಪುಡಿನ ಇದಕ್ಕೆ ಹಾಕೊಳಕತ್ತೀನಿ. ಇದೇನದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡ್ಕೊಂಡಿನಿ. ಈಗ ಇದಕ್ಕೇನದ ನಾನು ಮಿಕ್ಸರ್ ಜಾರ್ ತೊಳೆದದ್ದು ನೀರು ಹಾಕ್ಲಿಕತ್ತೀನಿ. ಭಾಳ ನೀರು ಹಾಕೋಬಾರ್ದು, ಸ್ವಲ್ಪ ನೀರು ಹಾಕೊಂಡು ದೊಡ್ಡ ಉರಿ ಒಳಗೆ ಒಂದು ಸೀಟಿ ಮಾಡ್ಕೊಂಡ್ರೆ ಇನ್ನು ಸೀಟಿ ಆಗ್ತದ ಆಗ್ತದ ಅನ್ನೋದಕ್ಕನ್ನ ಆರಿಸ್ಬಿಟ್ರೆ ನಿಮ್ಗೆ ಹದವಾಗಿ ಏನದ ಬದ್ನಿಕಾಯಿ ಬೇಯ್ತಾವು. ಮತ್ತು ಫ್ರೆಶ್ ಇದ್ರಂತೂ ಇನ್ನೂ ಸೀಟಿ ಆಗೋಕ್ಕಿಂತ ಮೊದಲನೇ ಬೇ ನೀವು ಆಫ್ ಮಾಡ್ಬೇಕಾಗ್ತದೆ, ಇಲ್ಲಿ ಭಾಳ ಮೆತ್ತಗಾಗಿಬಿಡ್ತದೆ. ಅದಕ್ಕೆ ಜ ಸೀಟಿ ಆಗ್ತದೆ ಆಗ್ತದೆ ಇನ್ನು ಅನ್ನೋದಕ್ಕನ ಅವಾಗ ಆಫ್ ಮಾಡ್ಬೇಕಾಗ್ತದೆ. ಮತ್ತು ದೊಡ್ಡ ಉರಿ ಇರ್ಬೇಕಾಗ್ತದೆ. ಇದು ನೋಡ್ರಿ, ಇದು ನೀರು ಹಾಕೊಳಕತ್ತೆ ನಾನು. ಒಮ್ಮೆ ಮಿಕ್ಸ್ ಮಾಡ್ಕೊಂಡಿದ್ದನ್ನು ಈಗ ಮುಚ್ಚಳ ಮುಚ್ಚಿ ಒಂದು ಸೀಟಿಗೆ ಆಫ್ ಮಾಡ್ಕೊಂಡು, ಸೀಟಿ ಆಗೋಕ್ಕಿಂತ ಮೊದಲನೇ ಏನದ ಇದನ್ನು ಆಫ್ ಮಾಡ್ಕೊಳ್ಳೋಣ. ಇದು ಪ್ರೆಷರ್ ಇಳ್ದದ ನೋಡ್ರಿ. ಈಗ ತೆಗೆದು ನೋಡೋಣ ಅಂತ ಇದನ್ನು.
ನೋಡಿರಿ, ಬದ್ನಿಕಾಯಿ ಪಲ್ಯ ರೆಡಿ ಆತು. ಮತ್ತು ಕರೆಕ್ಟ್ ಹದ ಆಗ್ಯದ. ನಿಮ್ಗೆ ಆರಿದ ಮೇಲೆ ಇನ್ನು ಸ್ವಲ್ಪ ಗಟ್ಟಿ ಆಗ್ತದೆ. ಈಗ ಬೇಕಂದ್ರೆ ನೀವೇನದ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಂಗೆ ಅಂದ್ರೆ ಮುಚ್ಚಳ ಮುಚ್ಚಲಾರ್ದ ಒಂದು ಕುದಿ ಕುದಿಸ್ಕೋಬೇಕಾಗ್ತದೆ. ಮೊದಲಿಗೆ ಭಾಳ ನೀರು ಹಾಕಿರ ಕುಕ್ಕರ್ನೊಳಗೆ ಏನದ ಭಾಳ ಮೆತ್ತಗಾಗಿಬಿಡ್ತದೆ. ತೋರಿಸ್ತೀನಿ ನೋಡಿರಿ, ಎಷ್ಟು ಚಲೋ ಬಂದದ, ಅಗ್ದಿ ಕರೆಕ್ಟ್ ಬಂದದ. ಇಷ್ಟಿದ್ರೆ ಕರೆಕ್ಟ್ ಆಗ್ತದೆ. ಇಲ್ಲಿದ್ರೆ ಭಾಳ ಹಣ್ಣು ಆತಂದ್ರೆ ರುಚಿ ಆಗಂಗಿಲ್ಲ. ಇದೇನದ ಜೋಳದ ಬಕ್ರಿ ಜೊತೆ ಭಾಳ ಟೇಸ್ಟ್ ಆಗ್ತದೆ. ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕೋಣ. ನೋಡಿರಲ್ಲ, ಸಾಂಪ್ರದಾಯಿಕವಾಗಿ ಬದ್ನಿಕಾಯಿ ಎಣ್ಣೆಗಾಯಿ ಪಲ್ಯ ಮಾಡೋದು ಭಾಳ ಅಂದ್ರೆ ಭಾಳ ರುಚಿ ಇರ್ತದೆ ರೀ. ಮತ್ತು ಹಿಂಗೆ ಕುಕ್ಕರ್ನ ಮಾಡ್ಕೊಂಡ್ರೆ ಅಗದಿ ಈಸಿಯಾಗಿ ಮಾಡ್ಕೋಬೋದು. ಈ ಮಸಾಲೆ ಏನದ ಒಮ್ಮೆ ನೀವು ಮಾಡಿಟ್ಕೊಂಡ್ರೆ ನಿಮಗೆ ಯಾವಾಗ ಬದ್ನಿಕಾಯಿ ಸಿಕ್ಕಿರ್ತಾವ ಅವಾಗ ಈಸಿಯಾಗಿ ಮಾಡ್ಕೋಬೋದು. ಮತ್ತು ಹೋಳು ಪಲ್ಯ ಸತ್ಯಕ್ಕೆ ಮಾಡ್ಕೋಬೋದು. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣ. ಶ್ರೀರಾಮ ಸಮರ್ಥ.